ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ವಿದ್ಯುತ್ ಶಕ್ತಿ ಮಂಡಳಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಸಂಸ್ಥೆ ಕೇಂದ್ರ ಸಮಿತಿ ಬೆಂಗಳೂರು ಪ್ರಧಾನ ಕಾರ್ಯದರ್ಶಿಯಾದ ಜಿ ಗುರುಲಿಂಗಯ್ಯರವರ ವಯೋನಿವೃತ್ತಿ ಬೀಳ್ಕೊಡುಗೆ ಸಮಾರಂಭ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಹಮ್ಮಿಕೊಳ್ಳಲಾಯಿತು.
ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಜಿ ಗುರುಲಿಂಗಯ್ಯ ಅವರು, ನಮ್ಮ K V S C S T ಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿಗಳು, ವಯೋನಿವ ಸೇವೆಯಿಂದ ವಯೋನಿವೃತ್ತಿ ಹೊಂದುತ್ತಿದ್ದಾರೆ. ಅವ್ರ ಬಗ್ಗೆ ಎರಡು ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಜಿ ಗುರುಲಿಂಗಯ್ಯ ಅವರು ಯಾವತ್ತೂ ಕೂಡ ನ್ಯಾಯಕ್ಕೆ ತಲೆಬಾಗಂಥ ವ್ಯಕ್ತಿ, ಸಂವಿಧಾನಕ್ಕೆ ತಲೆಬಾಗಂಥ ವ್ಯಕ್ತಿ, ಹೋರಾಟಕ್ಕೆ ಮುಂದಿರ್ತಕ್ಕಂಥ ವ್ಯಕ್ತಿ, ಜನರಿಗೆ, ನೌಕರರಿಗೆ ಸ್ಪಂದಿಸ್ತಕ್ಕಂಥ ವ್ಯಕ್ತಿ. ಆ ಸರಳತೆ ಅವರಲ್ಲಿದೆ. ಆ ಸರಳತೆಯಿಂದನೇ ಇವತ್ತು ಅವರು ಆರೋಗ್ಯವಾಗಿ, ನೆಮ್ಮದಿಯಾಗಿ ಇವತ್ತು ಸೇವೆ ಸಲ್ಲಿಸೋಕ್ಕೆ ಕಾರಣ ಆಗಿರೋದು. ಅವರಂಥ ವ್ಯಕ್ತಿ ನಮ್ಮ ಕಲ್ಯಾಣ ಸಂಸ್ಥೆಯಿಂದ ಇವಾಗ ವಯೋನಿವೃತ್ತಿಯಿಂದ ದೂರ ಹೋಗ್ತಿದ್ದಾರೆ. ಬಟ್ ಅವರ ಆಶೀರ್ವಾದ ಸದಾ ನಮ್ಮ ಮೇಲೆ ಇರ್ತದಂತ ಭಾವಿಸಿ ಅವರಿಗೆ ಮುಂದಿನ ದಿನಗಳಲ್ಲಿ ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಬುದ್ಧ ಅವರು, ಬಸವೇಶ್ವರ ಅವರ ಆಶೀರ್ವಾದ ಇರಲಿ ಅಂತ ಹೇಳ್ಕೊಂತ ಮನವಿ ಮಾಡ್ಕೊಂತ.
ನೌಕರ ಮತ್ತು ಅಥವಾ ಅಧಿಕಾರಿ ಆದಮೇಲೆ ವಯೋನಿವೃತ್ತಿ ಹೊಂದೋದು ಒಂದು ಸಹಜ ಕ್ರಿಯೆ. ಅದರಲ್ಲೂ ಕೂಡ ಗುರುಲಿಂಗಯ್ಯನವರು, ನಾವುಗಳು K P T C L S C S T ಅಸೋಸಿಯೇಷನ್ನಲ್ಲಿ ಅನೇಕ ವರ್ಷಗಳಿಂದ ಅಸೋಸಿಯೇಷನಲ್ಲಿ ಕೆಲಸ ಮಾಡ್ಕೊಂಡು ಬಂದಿದ್ದು, ಕೇಂದ್ರ ಸಮಿತಿಯಲ್ಲಿ ಸಾಕಷ್ಟು ವರ್ಷಗಳಿಂದ ಉತ್ತಮ ಸೇವೆಯನ್ನು ಗುರುಲಿಂಗಯ್ಯನವರು ಸಲ್ಲಿಸಿದ್ದಾರೆ. ಕೇಂದ್ರ ಸಮಿತಿಯಲ್ಲಿ ನಾನು ಕೂಡ ಉಪಾಧ್ಯಕ್ಷನಾಗಿ ಕಳೆದ ಹತ್ತು ಹನ್ನೆರಡು ವರ್ಷಗಳಿಂದ ಅವ್ರ ಜೊತೆ ಕೆಲಸ ಮಾಡಿದ್ದೀನಿ. ಗುರುಲಿಂಗಯ್ಯನವರು ಎರಡು ಸಾವಿರದ ಒಂದರಿಂದ ಇಲ್ಲಿಯವರೆಗೆ ಕೇಂದ್ರ ಸಮಿತಿಯ ಪ್ರಧಾನ ಕಾರ್ಯದರ್ಶಿಯಾಗಿ ಬಹಳ ಅತ್ಯುತ್ತಮ ಸೇವೆಯನ್ನು ಮಾಡಿದ್ದಾರೆ. ಅಧಿಕಾರಿಗಳ ಬಡ್ತಿಯಲ್ಲಿ ವಂಚನೆ ಆದಾಗ ಸುಪ್ರೀಂ ಕೋರ್ಟಿನವರೆಗೂ ಕೂಡ ನಾವು ನಮ್ಮ ಹೋರಾಟಗಳು, ರ್ಯಾಲಿಗಳು ಇತ್ಯಾದಿ ಎಲ್ಲ ಹೋರಾಟಗಳಲ್ಲಿ ಬಹಳ ಜವಾಬ್ದಾರಿ ತಗೊಂಡು ಸಕ್ರಿಯವಾಗಿ ಭಾಗವಹಿಸಿ ಆ ಜವಾಬ್ದಾರಿಗಳನ್ನು ಯಶಸ್ವಿಯಾಗಿ ನಿರ್ವಹಣೆ ಮಾಡಿದ್ದಾರೆ. ಹಾಗಾಗಿ ಅವರ ಒಂದು ಸೇವೆಯನ್ನು ನಮ್ಮ S C S T association registered four double six ಯಾವಾಗಲೂ ಕೂಡ ಸ್ಮರಿಸುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಕೇಂದ್ರ ಸಮಿತಿಯ ಪರವಾಗಿ, ಅಖಂಡ ಅಸೋಸಿಯೇಷನ್ ಪರವಾಗಿ ಅವರಿಗೆ ನಾನು ಈ ಒಂದು ಸಂದರ್ಭದಲ್ಲಿ ವಿಶ್ ಮಾಡಿ ನಿಮ್ಮ ಜೊತೆಗೆ ಎರಡು ಮಾತನ್ನು ಹಂಚ್ಕೊಂಡಿದ್ದೀನಿ. ಧನ್ಯವಾದ.
ಫೋರ್ ಡಬಲ್ ಸಿಕ್ಸಲ್ಲಿ ಒಳ್ಳೆಯ ಉತ್ತಮವಾದ ಕೆಲಸ ಕಾರ್ಯಗಳನ್ನು ಮಾಡಿ ಪ್ರಧಾನ ಕಾರ್ಯದರ್ಶಿ ಆಗಿದ್ದಾರೆ. ಪ್ರತಿಯೊಬ್ಬರು ಏನಾದರೂ ಇದು ಬಂದರೂ ಸಹಿತ ಅವರು ಪ್ರತಿಯೊಂದು ಕಾರ್ಯದಲ್ಲಿ ಸ್ಪಂದಿಸಿ ಅವರ ಕುಂದುಕೊರತೆಗಳನ್ನು ಸರಿಪಡಿಸ್ಕೊಡ್ತಾರೆ. ಧೀಮಂತ ನಾಯಕರು. ಇಂಥವ್ರು ಇನ್ನೂ ಐದಾರು ವರ್ಷ ಇದ್ದಿದ್ರೆ ಚೆನ್ನಾಗಿರ್ತಾ ಇತ್ತು. ನಮ್ಮ ಸುಮಾರು ಯುವ ನಾಯಕರು ಯುವ ನಾಯಕರನ್ನ ಬೆಳೆಸ್ಬೇಕು ಅಂತ ಅವ್ರ ಪ್ರಯತ್ನದಲ್ಲಿದ್ದರು. ಆದ್ರೆ ಭಗವಂತ ಇವಾಗ ಇದಾಗ್ತಾ ಇದ್ದಾರೆ, ನಿವೃತ್ತಿ ಹೊಂದ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ನಮ್ಮ ಜೊತೆ ಇದ್ಕೊಂಡು ಎಲ್ಲ ಕೆಲಸ ಕಾರ್ಯಗಳಲ್ಲಿ ಭಾಗವಹಿಸಿ ಆ, ಅವ್ರಿಗೆ ದೇವರ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ತೀನಿ.
ಸೇವಾವಧಿನಲ್ಲಿ ಕಲ್ಯಾಣ ಸಂಸ್ಥೆಗೆ ನಿಸ್ವಾರ್ಥ ಸೇವೆ ಮಾಡಿದ್ದಾರೆ. ಜಾತ್ಯತೀತವಾಗಿ ಅನೇಕ ಒಳ್ಳೆಯ ನಿರ್ಧಾರಗಳನ್ನ ಸಂಘಟನೆ ಹಿತದೃಷ್ಟಿಯಿಂದ ತಗೊಂಡು ಜನಪ್ರಿಯ ಆಡಳಿತವನ್ನು ಕೊಟ್ಟಿದ್ದಾರೆ. ಯಾರಿಗೂ ತೊಂದರೆ ಆಗದ ರೀತಿಯಲ್ಲಿ ಕಲ್ಯಾಣ ಸಂಸ್ಥೆಗೆ ಕೀರ್ತಿ ಬರೋ ರೀತಿಯಲ್ಲಿ ಕೆಲಸ ಮಾಡಿದ್ದಾರೆ. ಅವರ ಒಂದು ಸೇವಾವಧಿನಲ್ಲಿ ಏನೇ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳಿದ್ರು ಮುಂಚೂಣಿಯಲ್ಲಿ ಇದ್ಕೊಂಡು ಸ್ಥಳೀಯವಾಗಿ ಸಹಕರಿಸಿ ಅನೇಕ ಸಮಸ್ಯೆಗಳನ್ನ ಬಗೆಹರಿಸಿ ಇವತ್ತು ಈ ಒಂದು ಕಲ್ಯಾಣ ಸಂಸ್ಥೆ ಒಂದು ಉತ್ತುಂಗಕ್ಕೆ ಬರ್ಲಿಕ್ಕೆ ಶ್ರಮಿಸಿದ್ದಾರೆ.
ಅವರು ಇವತ್ತು ವಯೋನಿವೃತ್ತಿ ಹೊಂದ್ತಾ ಇದ್ದಾರೆ. ಅವರು ಹಾಕಿಕೊಟ್ಟ ದಾರಿನಲ್ಲಿ ಅವರ ಶಿಷ್ಯವರ್ಗ ಇಡೀ ರಾಜ್ಯಾದ್ಯಂತ ಇದೆ. ಅವರ ಒಳ್ಳೆ ಕೆಲಸ ಕಾರ್ಯಗಳನ್ನ ನೆನೆಸ್ಕೊಂಡು ಇವತ್ತು ಅವರ ಒಂದು ಏನು ಕೀರ್ತಿ ಇದೆಯೋ ಅದ ಅದೇ ಅವರಿಗೆ ದಾರಿದೀಪವಾಗಿ ಒಳ್ಳೆ ಕೆಲಸಗಳನ್ನ ಸಂಘಟನೆ ಹಿತದೃಷ್ಟಿಯಿಂದ ಮಾಡ್ಕೊಂಡು ಬಂದಿದ್ದಾರೆ. ಅವರ ಏನು ಶಿಷ್ಯವರ್ಗ ಇದೆಯಲ್ಲ, ಕಂಪನಿ ಹಿತದೃಷ್ಟಿಯಿಂದ ಕಲ್ಯಾಣ ಸಂಸ್ಥೆ ಏಳಿಗೆಗೆ ಕಾಯ ವಾಚ ಮನಸ ದುಡಿತಾ ಬಂದಿದೆ. ಅವ್ರಿಗೆ ಆ, ಒಳ್ಳೇದಾಗ್ಲಿ ಅಂತೇಳಿ ಶುಭ ಹಾರೈಸಕ್ಕಾಗಿನೇ ಇಡೀ ರಾಜ್ಯಾದ್ಯಂತ ಅವರ ಶಿಷ್ಯ ಬಳಗ ಬಂದಿದ್ದಾವೆ. ನಾವಂತೂ ಒಬ್ಬ ತಮ್ಮನಾಗಿ ಆ, ಅವರ ನ- ಆ, ಜೊತೆಯಲ್ಲೇ ನಾವು ಕರೆ ಅನೇಕ ಈಗ ಒಂದು ಮೂವತ್ ಮೂವತ್ತೈದು ವರ್ಷಗಳಿಂದ ನಾವೆಲ್ಲರೂ ಆ, ನಮ್ಮ ವೀರಭದ್ರಪ್ಪನವರ ಪಟ್ಟ ಶಿಷ್ಯಂದಿರು ಒಂದು ಸಂಘಟನೆಯನ್ನ ಬೆಳೆಸಿ ಈ ಒಂದು ರಾಜ್ಯಕ್ಕೆ ಕೀರ್ತಿ ತರುವಂತ ಕಲ್ಯಾಣ ಸಂಸ್ಥೆಯನ್ನು ಬೆಳೆಸಿದೀವಿ. ಮುಂದಿನ ಪೀಳಿಗೆ ಆ, ಅದನ್ನು ಮುಂದುವರಿಸ್ಕೊಂಡು ಒಳ್ಳೆ ರೀತಿಯಲ್ಲಿ ಹೋಗ್ಲಿ ಅಂತೇಳಿ ನಾವು ಈ- ಈ ಒಂದು ವೇದಿಕೆ ಮುಖಾಂತರ ಎಲ್ಲರಲ್ಲೂ ಮನವಿ ಮಾಡ್ತೇವೆ.
ಇವತ್ತು ನಮ್ಮ ಪ್ರಧಾನ ಕಾರ್ಯದರ್ಶಿಯಾದ ಗುರುಲಿಂಗ ಸಾಹೇಬರು ನಿವೃತ್ತಿ ಆಗ್ತಾರೆ. ಈ ರಾಜ್ಯ ಕಂಡ ಅಪ್ರತಿಮ ನಾಯಕ, ಹೋರಾಟಗಾರರು. ಯಾವುದೇ ನೌಕರರು ಏನೇ ಸಮಸ್ಯೆ ಇದ್ರು ತಕ್ಷಣ ಸ್ಪಂದಿಸಿ ಅದಕ್ಕೆ ಇಮಿಡಿಯೇಟ್ ಆಗಿ ಅದಕ್ಕೆ ಸೊಲ್ಯೂಷನ್ ಕೊಡ್ತಾ ಇದ್ರು. ಎಕ್ಸಾಂಪಲ್, ನಂದೇ ವರ್ಗಾವಣೆ ಆಯ್ತು. ನಮ್ಮ ಜ- ದಾವಣಗೆರೆಯಿಂದ ನಮ್ಮ ಜಯಪ್ಪ ಸಾಹೇಬರು, ನಮ್ಮ ಗುರುಲಿಂಗ ಸಾಹೇಬರು ಎಲ್ಲ ಬಂದು, ನನ್ನ ವರ್ಗ ರಾಜ್ಕುಮಾರ್ ಸಾಹೇಬರು ಎಲ್ಲ ಬಂದು ನನ್ನ ವರ್ಗಾವಣೆ ಆಗಿದ್ದಕ್ಕೆ ತಡೆ ನೀಡಿಸಿ ಇವತ್ತು ನಾನು ಮತ್ತೆ ಅಲ್ಲೇ ಕೆಲಸ ಮಾಡಕ್ ಮಾಡಿದ್ದಾರೆ. ಅದು ನಮ್ಮ ಪ್ರಧಾನ ಕಾರ್ಯದರ್ಶಿ ಗುರುಲಿಂಗಯ್ಯ ಸಾಹೇಬರಿಗೆ ತಲುಪಬೇಕು. ಇಡೀ ರಾಜ್ಯಾದ್ಯಂತ ಅಭಿಮಾನಿಗಳ ಬಳಗವನ್ನೇ ಹೊಂದಿರುವಂತ ವ್ಯಕ್ತಿ ಅಂದ್ರೆ ನಮ್ಮ ಗುರುಲಿಂಗಯ್ಯ ಸಾಹೇಬರು. ಬಟ್ ಇವತ್ತು ನಿವೃತ್ತಿ ಆಗ್ತಿರೋದು ನಮ್ಮ ಸಂಘಕ್ಕೆ ತುಂಬಲಾರದ ನಷ್ಟ, ಸಂಘಕ್ಕೆ ಮತ್ತೆ ಡಿಪಾರ್ಟ್ಮೆಂಟ್ಗೆ ತುಂಬಲಾರದ ನಷ್ಟ ಆಗಿದೆ. ಅದು ನಮಗೆ ಬಹಳ ನೋವಾಗಿದೆ. ಬಟ್ ಆದ್ರೂ ಇರೋಷ್ಟು ದಿನ ಈ ನಮ್ಮಲ್ಲಿ ನಿವೃತ್ತಿ ಆಗೋ ತನಕನೂ ಇತಿಹಾಸ ಸೃಷ್ಟಿ ಮಾಡಿ ಇವತ್ತು ನಮ್ಗೆಲ್ಲರಿಗೂ ಒಳ್ಳೆ ನ್ಯಾಯ ದೊರಕಿಸಿ ಇಡೀ ರಾಜ್ಯಾದ್ಯಂತ ಅಭಿಮಾನಿ ಬಳಗವನ್ನೇ ಹೊಂದಿದ್ದಾರೆ. ಅವರಿಗೆ ನಾವು ತುಂಬ ಹೃದಯ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಬಟ್ ಆದ್ರೂ ಅವ್ರನ್ನ ನಾವು ಇವತ್ತು ಬೀಳ್ಕೊಡುಗೆ ಸಮಾರಂಭ ಮಾಡ್ತಾ ಇರೋದು ಬಹಳ ಬೇಸರ ಸಂಗತಿ. ಅಂತ ನಾಯಕರು ಇನ್ನೂ ಇನ್ನೂ ಇನ್ನು ಐದು ವರ್ಷ ಇರ್ಬೇಕಾಗಿತ್ತು ನಮ್ಮ ಜೊತೆ, ಆ ಥರ ಅವಕಾಶ ಸಿಗ್ಬೇಕಾಗಿತ್ತು. ಆದ್ರೂ ಇವತ್ತು ನಮ್ಗೆಲ್ಲ ಸಪೋರ್ಟ್ ಮಾಡಿ ಇವತ್ತು ನಿವೃತ್ತಿ ಆಗ್ತಾರೆ. ಅವರಿಗೆ ಭಗವಂತ ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡ್ಲಿ ಅಂತ ನಾನು ಬೇಡ್ಕೊತೀನಿ. ಧನ್ಯವಾದಗಳು.
ನನ್ನ ಹೆಸರು ವಸಂತ ನಾಯಕ್ ಅಂತ. ನಾನು ಶಿವಮೊಗ್ಗ ಆ, ವೃತ್ತದ ಶಿವಮೊಗ್ಗ ಜಿಲ್ಲೆಯ ಸಂಘಟನಾ ಕಾರ್ಯದರ್ಶಿ ನಮ್ಮ ಕಲ್ಯಾಣ ಸಂಸ್ಥೆಗೆ. ನಾವಿವತ್ತು ನಮ್ಮ ಗುರು ಗುರುಗಳಂತಹ ನಮ್ಮ ಗುರುಲಿಂಗ ಸಾಹೇಬರು, ನಮ್ಮ ಸಂಘಟನಾ ಇವರು ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿಯವರು, ಬಹಳಷ್ಟು ಕೆಳಗಿನ ಹುದ್ದೆಯಲ್ಲಿ ಕೆಲಸ ಮಾಡಿ ಇವತ್ತು ಉನ್ನತ ಹುದ್ದೆಯಲ್ಲಿದ್ದು ಈ ಒಂದು ವ್ಯವಸ್ಥೆ ಮತ್ತೆ ಏನು ನಮ್ಮ ದಲಿತ ಸಮುದಾಯಕ್ಕೆ ಬಹಳಷ್ಟು ಕೊಡುಗೆಯನ್ನು ನೀಡಿದ ನೀಡಿದಂತಹ ಮಹಾನ್ ವ್ಯಕ್ತಿಗಳಲ್ಲಿ ಅವರೊಬ್ಬರು. ನಮ್ಮಂತ ಯುವಕರನ್ನ ವಿಶೇಷವಾಗಿ ಪ್ರತಿಯೊಂದು ಜಿಲ್ಲೆ ಜಿಲ್ಲೆಗಳಲ್ಲಿ ಯುವಕರನ್ನ ಹುರಿದುಂಬಿಸಿದಂತಹ ಮಹಾನ್ ವ್ಯಕ್ತಿ. ಅಂತ ವ್ಯಕ್ತಿ ಇವತ್ತು ರಿಟೈರ್ಡ್ ಆಗ್ತಿದ್ದಾರೆ. ಅವರ ವಯೋನಿವೃತ್ತಿ ಒಂದು ಈ ಸಮಾರಂಭಕ್ಕೆ ನಾವು ಬಂದಿರೋದು ನಮ್ಮ ಭಾಗ್ಯ ಅಂತ ನಾವು ಭಾವಿಸ್ತೇವೆ. ಆದ್ರೆ ಅವರ ವಯೋನಿವೃತ್ತಿ ನಮ್ಗೆಲ್ಲ ನೋವಿದೆ. ಅವರು ನಮ್ಮ ಜಯಣ್ಣ ಹೇಳ್ದಂಗೆ ಇನ್ನೊಂದು ಐದು ವರ್ಷ ಅವರ ಒಂದು ಸರ್ವಿಸ್ ಬೇಕಾಗಿತ್ತು. ಇಂಥ ಒಂದು ಭವ್ಯ ಕಟ್ಟಡ ಐದು ಹದಿನೈದು ಹದಿನಾರು ಕೋಟಿ ಆಯ್ತು ಕಟ್ಟಡ ಇದ್ದ ಸರ್ಕಾರ ಕೊಟ್ಟಂತವರ ಅವ್ರ ಕೊಡುಗೆ ಅಪಾರವಾದದ್ದು. ಜೊತೆಯಲ್ಲಿ ಇದು ಇಂಥ ಸುಂದರವಾದ ಒಂದು ಭವನವನ್ನ ಮೈಸೂರಿನಲ್ಲಿ ನಿರ್ಮಾಣ ಮಾಡ್ತಾ ಇದ್ದಾರೆ, ಆರ್ಟ್ ಆಫ್ the ಸಿಟಿನಲ್ಲಿ. ಅದಕ್ಕೂ ಕೂಡ ಅವರ ಸಂಪೂರ್ಣ ತನುಮನಧನ ಇನ್ವಾಲ್ವ್ಮೆಂಟ್ ಹಾಕಿ ಅವರು ಕೆಲಸ ಮಾಡ್ತಾ ಇದ್ದಾರೆ. ಅವರು ಇಷ್ಟೊಂದು ಸರ್ವಿಸ್ ಕೊಟ್ಟಂತಹ ಅವರ ವಯೋನಿವೃತ್ತಿ ಜೀವನ ತುಂಬಾ ಸುಖಕರವಾಗಿರಲಿ. ಅವರಿಂದ ನಾವು ಬಹಳಷ್ಟು ಪಡೆದಿದ್ದೀವಿ, ಸಮಾಜ ಬಹಳಷ್ಟು ಪಡೆದಿದೆ. ಅವರ ಸೇವೆ ಪ- ನಮ್ಗೆ ಅಭಾರ ಅವರ ಸೇವೆ ನಾವು ಆಭಾರಿಗಳಾಗಿದ್ದೇವೆ. ಅವರ ವಯೋನಿವೃತ್ತಿ ಜೀವನ ತುಂಬಾ ಸುಖಕರವಾಗಿರಲಿ ಅಂತ ನಾವು ಹಾರೈಸ್ತಾ ಇವತ್ತು ಮಾತಾಡೋಕೆ ಧನ್ಯವಾದ.
ದಾವಣಗೆರೆ ವೃತ್ತ. ಮಾನ್ಯ ನಮ್ಮ ಪ್ರಧಾನ ಕಾರ್ಯದರ್ಶಿಗಳು, ನಮ್ಮ ಅತ್ಯಂತ ಸರಳ ಸಜ್ಜನಿಕೆ ವ್ಯಕ್ತಿಗಳು, ನಮ್ಮ ಗುರುಲಿಂಗ ಸಾಹೇಬ್ರವರು ವಯೋನಿವೃತ್ತಿ ಹೋಗ್ತಿದ್ದಾರೆ. ಇವತ್ತು ನಾವು ಕರ್ತವ್ಯಕ್ಕೆ ಸೇರಿದ ಮೇಲೆ ಒಂದ್ ದಿವಸ ನಿವೃತ್ತಿ ಆಗೋದು ಸಹಜ. ಇವತ್ತು ಅವರು ನಿವೃತ್ತಿ ಆಗ್ತಿದ್ದಾರೆ. ಅವರು ನಮ್ಮ ಸಂಘಕ್ಕೆ ಅಪಾರವಾದ ಒಂದು ಸೇವೆಯನ್ನು ಸಲ್ಲಿಸಿದ್ದಾರೆ. ನಮ್ಮ ಪವಿತ್ರ ಪ್ರಕರಣದಲ್ಲಿ ನಮ್ಮ ಗುರುಲಿಂಗ ಸಾಹೇಬ್ರವರು ಡೆಲ್ಲಿಯವರೆಗೂ ಅವರಿಗೆ ಈ ಒಂದು ಪವಿತ್ರ ಪ್ರಕರಣದಲ್ಲಿ ಯಶಸ್ವಿಯಾಗಿದ್ದಾರೆ. ನಮ್ಮ ಸಂಘ ಅವರಿಗೆ ಯಾವತ್ತೂ ಚಿರಋಣಿಯಾಗಿರ್ತಾರೆ. ಅವರ ವಯೋನಿವೃತ್ತಿ ಜೀವನ ಸುಖಕರವಾಗಿರಲಿ, ಅವರ ಮುಂದಿನ ಜೀವನ ಚೆನ್ನಾಗಿರಲಿ ಅಂತ ಹೇಳಿ ನಾನು ನಮ್ಮ ದಾವಣಗೆರೆ ವೃತ್ತದ ಪರವಾಗಿ, ನಮ್ಮ ಜಯಪ್ಪ ಸಾಹೇಬರ ಪರವಾಗಿ ಮತ್ತು ರಮೇಶ್ ಅವರು ಸಂಘಟನಾ ಕಾರ್ಯದರ್ಶಿ ಅವರ ಪರವಾಗಿ, ನನ್ನ ವೃತ್ತದ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳು ಅರ್ಪಿಸ್ತೇನೆ. Thank you.
ಎಲ್ಲರಿಗೂ ನಮಸ್ಕಾರ. ನನ್ನ ವಯೋ ನಿವೃತ್ತಿ ಜೀವನದ ಮೂವತ್ತೊಂದು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಾನು ನಿವೃತ್ತಿ ಹೊಂದ್ತಾ ಇರೋದ್ರಿಂದ, ನಾನು ರಾಜ್ಯದಿಂದ ಬಂದಿರತಕ್ಕಂಥ ಎಲ್ಲ ನೌಕರರು, ನನ್ನ ಹಿತೈಷಿಗಳು, ನನ್ನ ಬಂಧುಗಳು ಎಲ್ಲ ಬಂದು ನನಗೆ ಆಶೀರ್ವಾದ ಆರೈಕೆ ಮಾಡಿದ್ದಾರೆ. ಅವರಿಗೆ ನಾನು ತುಂಬ ಹೃದಯ ಧನ್ಯವಾದಗಳನ್ನ ಅರ್ಪಿಸಲಿಕ್ಕೆ ಇಚ್ಛೆ ಪಡ್ತೀನಿ. ಜೈ ಹಿಂದ್, ಜೈ ಭೀಮ್.